ಯಾ, ಸೊ ಕಳೆದ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತಾ ಇದ್ವಿ? Closed syllables and open syllables. Okay, closed syllables and open syllables. Closed syllable ಅಂದ್ರೆ ಏನು? ಒಂದು ಸಿಲಬಲಲ್ಲಿ, ಬೇಸಿಕ್ಲಿ ಫಸ್ಟ್ ಸಿಲಬಲಲ್ಲಿ, ಆಮೇಲೆ ಸೆಕೆಂಡು ತರ್ಡು ಇರುತ್ತೆ, ಬಟ್ ಫಸ್ಟ್ ನಾವು ಫೋಕಸ್ ಮಾಡೋಣ. ಫಸ್ಟ್ ಸಿಲಬಲಲ್ಲಿ ನಿಮಗೆ ಲಾಂಗ್ ವೊವೆಲ್ ಬಂತು ಅಂದರೆ ಅದು ಓಪನ್ ಸಿಲಬಲ್. ಫಸ್ಟ್ ಸಿಲಬಲಲ್ಲಿ ವೊವೆಲ್ ಸೌಂಡು ಶಾರ್ಟ್ ಬಂತು ಅಂದರೆ that is closed syllable. Okay, ಈಗ ಇದರಲ್ಲಿ ನೋಡಿ, ಇದರಲ್ಲಿ ಈ ವರ್ಡ್ ಇದೆಯಲ್ವಾ, ಇದನ್ನು ಆ್ಯಡ್ ಎಮ್ ಅಂತಲೇ ಹೇಳಬೇಕು. ಸಿಲಬಲ್ ಪ್ರಕಾರ ನಾವು ಸಿಲಬಲ್ನ ಕಟ್ ಮಾಡೋದಾದರೆ ಆಡಮ್, ಆಡಮ್, ಎ ಡಮ್ ಆಗಲ್ಲ. ಓಕೆ, ಅದಕ್ಕೆ ಇದನ್ನು ಆ ಅಂತ ಹೇಳೋದು. ಇಲ್ಲಿ ಶಾರ್ಟ್ ವೊವೆಲ್ ಇದೆ, ಆ. ಓಕೆ, ಆ ಡಮ್, short vowel. So short vowel ಎಲ್ಲಿದೆ ಅಲ್ಲಿ ನಾವು ಸಿಲಬಲ್ನ ಮಾಡೋದು ಸೂಕ್ತ. ಸಿಲಬಲ್ ಇಟ್ಕೊಂಡು ನಾವು ಶಾರ್ಟ್ ವೊವೆಲ್ ಯಾವುದು, ಲಾಂಗ್ ವೊವೆಲ್ ಯಾವುದು ಅಂತ ಕಂಡುಹಿಡಿಯೋದು ಕಷ್ಟ. ಓಕೆ, ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಒಂದು ವರ್ಡಲ್ಲಿ ನೀವು ಎ ಅಂತ ಹೇಳಬೇಕಾ, ಆ ಅಂತ ಹೇಳಬೇಕಾ ಅನ್ನೋದನ್ನ ನೀವು ಐಡೆಂಟಿಫೈ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ಅಲ್ಲಿ ಯಾಕೆ ಇದೆ ಅನ್ನೋದಕ್ಕೆ ಸಿಲಬಲ್ ಅದು ಈ ಥರ ಇರೋದ್ರಿಂದ, ಸಿಲಬಲ್ ಕ್ಲೋಸ್ಡ್ ಆಗಿರೋದ್ರಿಂದ ಶಾರ್ಟ್ ವೊವೆಲ್ ಇದೆ, ಸಿಲಬಲ್ ಓಪನ್ ಆಗಿರೋದ್ರಿಂದ ಅದು ಲಾಂಗ್ ವೊವೆಲ್ ಇದೆ ಅನ್ನೋದನ್ನು ನಾವು ಹೇಳ್ಬೋದೇ ಹೊರತು ಯಾವ ವರ್ಡ್ಸು ನಿಮಗೆ ಎ ಲಾಂಗ್ ವೊವೆಲಲ್ಲಿ ಬರುತ್ತೆ ಸ್ಟಾರ್ಟಿಂಗಲ್ಲಿ, ಯಾವ ವರ್ಡ್ಸು ಶಾರ್ಟ್ ವೊವೆಲಲ್ಲಿ ಬರುತ್ತೆ ಅಂತ ಹೇಳೋದು ಬಹಳ ಕಷ್ಟ. ಅದು ನಾವು ಪ್ರಾಕ್ಟೀಸೇ ಮಾಡಬೇಕು. ಓಕೆ, ಇಲ್ಲೇ ನೋಡಿ, ಫಾರ್ ಎಕ್ಸಾಂಪಲ್ ಆಡಮ್ ಅಂತ ನಾವು ಹೇಳ್ತೀವಿ. ಆಡಮ್ ಅಂತಲೇ ಯಾಕೆ ಹೇಳಬೇಕು ಸರ್ ಅಂತ ನೀವು ಪ್ರಶ್ನೆ ಮಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ಬೋದು. ಯಾಕೆ ಅಂದರೆ ಆಡಮ್ ಅನ್ನೋದು ನಿಮಗೆ ಫಸ್ಟ್ ಸಿಲಬಲ್ಲು ಕ್ಲೋಸ್ಡ್ ಆಗಿರುತ್ತೆ. ನೀವು ಸಿಲಬಲ್ ಆಡಮನ್ನು ಕಟ್ ಮಾಡಬೇಕಾದ್ರೆ ನಾವು ಎ ಡಿ ಆಮೇಲೆ ಈ ಥರ ಕಟ್ ಮಾಡಬೇಕು. ಸಿಲಬಲ್ ಕಟ್ ಮಾಡೋದ್ರೆ ಆಡ್ ಎಮ್, ಆಡಮ್ ಅಂತ ನಾವು ಕಟ್ ಮಾಡಬೇಕು ಅಂತಲೇ ನಾವು ಸಿಲಬಲ್ ಡಿವೈಡ್ ಮಾಡಬೇಕು. ಹಾಗಿರೋದಕ್ಕೆ ಅದು ಆ ಅಂತ ಇದೆ. ಇಲ್ಲಿ ನೋಡಿ, ಇದನ್ನು ಏಟಮ್ ಅಂತ ಓದ್ಬೋದಲ್ವಾ? ಇಲ್ಲ, ಅದು ಆಟಮ್ ಅಂತಲೇ ಆ ಪದದ ಉಚ್ಚಾರಣೆ, ಆ ಅಂತಲೇ ಹೇಳಬೇಕು. ಯಾಕೆ ಹೇಳಬೇಕು? ಯಾಕೆ ಅಂದರೆ ಭಾಷಾ ಪಂಡಿತರು ಇದನ್ನು ನಾವು ಆಟ್ ಅಮ್ ಅಂತ ಡಿವೈಡ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ಆಟಮ್ ಅಂತ ಹೇಳಬೇಕು ನಾವು. ಓಕೆ, ಅದೇ ಥರ ಇಲ್ಲಿ ನೋಡಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇಲ್ಲಿ ಬ್ಯಾ, BACK ಬ್ಯಾ, ಬ್ಯಾ ಯಾಕಾಗುತ್ತೆ? ಇಲ್ಲಿ CK, ಇದನ್ನು ನಾವು BACK, ಇಲ್ಲಿ BACKಗೆ ನಾವು ಇದು ಹಾಕ್ಬೇಕೇನು? ಸಿಲಬಲ್ ಕಟ್ ಮಾಡಬೇಕು. ಬ್ಯಾಕಿಂಗ್, ಬ್ಯಾಕಿಂಗ್. ಇದ್ರ ಮಧ್ಯದಲ್ಲಿ ಎಲ್ಲೂ ಹಾಕೋಕ್ಕಾಗಲ್ಲ ನೀವು. CK ಬಂದಾಗ CKನ ಹಾಗೆ ಇಟ್ಕೋಬೇಕು, CK ಮಧ್ಯದಲ್ಲಿ ಕಟ್ ಮಾಡೋಕ್ಕಾಗಲ್ಲ ಸಿಲಬಲ್ ಪ್ರಕಾರ. ಓಕೆ, ಸೊ ಬ್ಯಾಕಿಂಗ್, ಇದು ಬೇಕಿಂಗ್ ಆಗುತ್ತೆ. ಬೇಕಿಂಗ್ ಯಾಕಾಗಲ್ಲ? ಸೊ ಬೇಕಿಂಗ್ ಯಾಕಾಗಲ್ಲ ಅಂತ ಹೇಳಿದ್ರೆ ಅದು ಸಿಲಬಲ್ ಹಂಗಿದೆ. ಬೇಕಿಂಗ್ ಇನ್ನೊಂದು ಯಾಕಾಗಲ್ಲ ಅಂದ್ರೆ ಇಲ್ಲಿ CK ಇದೆ, CK ಇದ್ರೆ CK rule. So CK ನಿಮಗೆ ಸಪ್ರೇಟ್ ರೂಲ್ ಇದೆ. CK ಅಂತ ಬಂದರೆ ಅದರ ಹಿಂದಿನ ವೊವೆಲ್ಲು ಯಾವಾಗಲೂ ನಿಮಗೆ ಶಾರ್ಟ್ ವೊವೆಲ್ ಆಗಿರುತ್ತೆ. ಸೊ ಅದು ನಾನು ಸ್ಪೆಲ್ಲಿಂಗ್ ರೂಲಲ್ಲಿ ಹೇಳ್ತೀನಿ ನಿಮಗೆ. ಸುಮ್ಮನೆ ಇಲ್ಲೊಂದು ಇದು ನೋಡ್ಕೊಳ್ಳಿ, CK CK ಅಂತ ಬಂತು ಅಂತ ಇಟ್ಕೊಳ್ಳಿ. CK ಬಂದು CK ಲಾಸ್ಟಿಗೆ ಬರಲಿ, ಇಲ್ಲ ಈ ಥರ ಮಧ್ಯದಲ್ಲಿ ಬರಲಿ. CK ನೋಡಿ, ಪ್ಯಾಕ್, ಇದನ್ನ ಪೇಕ್ ಅಂತ ಹೇಳಲ್ಲ ನೀವು. ಪೇಕ್ ಅಂತ ಹೇಳಬೇಕಾದ್ರೆ ಈ ಥರ ಹೇಳಬೇಕು. ಇದು ಪೇಕ್, ಇದು ಪ್ಯಾಕ್. ಯಾಕೆಂದರೆ ಇಲ್ಲಿ CK ಇದೆ, CK ಪಕ್ಕದಲ್ಲಿ ಯಾವ ವೊವೆಲ್ ಇದೆಯೋ that is always a short vowel, always a short vowel. ಅದು ನಿಮಗೆ ಸ್ಪೆಲ್ಲಿಂಗ್ ರೂಲ್ಸಲ್ಲಿ ನಾನು ಹೇಳ್ಕೊಡ್ತೀನಿ. ಓಕೆ, ಈಗ ಅದ್ರ ಬಗ್ಗೆ ವರಿ ಮಾಡಬೇಡಿ ನೀವು. ನೋಡಿ, ಪ್ಯಾಕ್, ರ್ಯಾಕ್, ಶಾಕ್, ಆಮೇಲೆ ಸ್ಟಿಕ್ ಎಲ್ಲ ನಿಮಗೆ ಆ, ಎ, ಇ, ಪೆಕ್, ರೆಕ್. ಸೊ ಇದರಲ್ಲಿ ಆ, ಎ, ಇನೇ ಬರುತ್ತೆ ಹೊರತು ನಿಮಗೆ ಎ ಅಂತ ಬರೋದಿಲ್ಲ. ಎ ಅಂತ ಬರಬೇಕಂದ್ರೆ KE, fake, rake, make. ನೋಡಿ, ಏಕಾರ ಬರುತ್ತೆ. ಓಕೆ, ಹಾಂ, ಅದೊಂದು ನಮಗೆ ಸಪೋರ್ಟ್ ಮಾಡುತ್ತೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ನೋಡಿ, ಹಾಗೆ ಇಲ್ಲಿ ಬ್ಯಾಶಿಂಗ್, ಬ್ಯಾಶಿಂಗ್, ಬೇಶಿಂಗ್ ಅಲ್ಲ, ಬ್ಯಾಶಿಂಗ್. ಬ್ಯಾಶಿಗೆ ಕಟ್ ಮಾಡಬೇಕು, ಆಮೇಲೆ ಶಿಂಗ್. ಓಕೆ, ಇದು ಕ್ಯಾಪ್, ಕ್ಯಾಪ್. ಸೊ ಇಲ್ಲೆಲ್ಲ ನಿಮಗೆ ಶಾರ್ಟ್ ವೊವೆಲ್ ಇದೆ. Adam, Adam, atom, backing, bashing, captain, dragon. ಆ, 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 ಆ ಎಲ್ಲ ಎ ಅಲ್ಲೇ ಬರುವಂಥದ್ದು. ಅದೇ ನಾವು ಇಲ್ಲಿ ನೋಡಿದಾಗ ಇಲ್ಲಿ ಆ ಪದ ಏನೋ ಈ ಥರ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಡಮ್ ಇದೆ, ಇಲ್ಲಿ ಏಪ್ರಿಲ್ ಇದೆ ಅಲ್ವಾ? ಸೊ ಹಾಗಾದ್ರೆ ನಾವು ಇಲ್ಲಿ ಕಟ್ ಮಾಡ್ಕೊಬೋದು, ಇದನ್ನು ಏಡಮ್ ಅಂತ ಹೇಳ್ಬೋದಲ್ವಾ? ಇಲ್ಲ ಇಲ್ಲ, ಅದು ಆಡಮ್ ಅಂತ ಇರೋದಕ್ಕೆ, ಸಿಲಬಲ್ ಅದು ಇಲ್ಲಿಗೆ ಕಟ್ ಮಾಡಿರೋದಕ್ಕೆ ಅದನ್ನು ಆಡಮ್ ಅಂತ ಹೇಳೋದು. ಸೊ ಡಿಕ್ಷನರಿಲಿ ನಾವು ನೋಡಿದಾಗ ಸಿಲಬಲ್ನ ಹಾಗೆ ಕಟ್ ಮಾಡಿರ್ತಾರೆ. ನೀವು ಫಸ್ಟ್ ಸಿಲಬಲ್ ಬಂದು ನಿಮಗೆ ಶಾರ್ಟ್ ವೊವೆಲ್ ಇದ್ದರೆ ಅದ್ರ ಮುಂದ್ಗಡೆ ಒಂದು ಕಾನ್ಸನೆಂಟ್ ಇದ್ದೇ ಇರುತ್ತೆ. ಇದು ಇಲ್ಲಿ ಕ್ಲೋಸ್ ಆಗುತ್ತೆ. ಇಲ್ಲಿ ಒಂದು ಕಾನ್ಸನೆಂಟ್ ಇದೆ ನೋಡಿ, ಇಲ್ಲಿ ಕಾನ್ಸನೆಂಟ್ ಇದೆಯಾ? ಒಂದು ಅಥವಾ ಎರಡು. SH, P, ಇಲ್ಲಿ ಎ ಇಲ್ಲಿದೆ, ಇಲ್ಲಿ ಜಿ ಇದೆ, ಅದು ಕ್ಲೋಸ್ ಆಗಿದೆ, ಇನ್ನೊಂದು ಕಾನ್ಸನೆಂಟಿಂದ ಕ್ಲೋಸ್ ಆಗಿದೆ. ಓಕೆ, ಬಟ್ ಇಲ್ಲಿ ಇನ್ನೊಂದು ನಿಮಗನ್ಸುತ್ತೆ ಈಗ ಇಲ್ಲೂ ಕ್ಲೋಸ್ ಆಗಿದೆಯಲ್ಲ, ಎ ಮುಂದೆ ಪಿ ಇದೆಯಲ್ವಾ ಅಂತ. ಸೊ ಅಕ್ಷರ ನೋಡಿ ಗುರುತಿಸೋದಲ್ಲ, ಅದರ ಶಬ್ದ ಏನು, ಅದರ ಉಚ್ಚಾರಣೆ ಏನು. ಅದರ ಉಚ್ಚಾರಣೆ ನಿಮಗೆ ಫಸ್ಟು ಆ ವರ್ಡ್ನ ಪ್ರೊನೌನ್ಸ್ ಮಾಡೋಕೆ ಗೊತ್ತಿರಬೇಕು, ಆಮೇಲೆ ಸಿಲಬಲ್ ಪ್ರಕಾರ ಡಿವೈಡ್ ಮಾಡೋದು.
ಇಲ್ಲ, ಒಂದು ವರ್ಡ್ ನಿಮಗೆ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೆಕ್ಸ್ಟ್ ಅಡ್ವಾನ್ಸ್ ಲೆವೆಲಲ್ಲಿ ಒಂದು ವರ್ಡ್ ನಿಮಗೆ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ. ಈಗ ನಿಮಗೆ ಬೇಸಿನ್ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ, BASIN. ಇದನ್ನು ನಾವು ಫೋನಿಕ್ಸ್ ಪ್ರಕಾರ ಹೇಳೋದಾದರೆ ಬ್ಯಾಸಿನ್ ಆಗುತ್ತೆ, ಬ ಆ ಸ್ ಇ ನ್, ಬ್ಯಾಸಿನ್. ಬಟ್ ನೀವು ಬ್ಯಾಸಿನ್ನ ಬೇಸಿನ ಗೊತ್ತಿಲ್ಲ, ಅದಕ್ಕೆ ನೀವು ಡಿಕ್ಷನರಿ ಹೋದಾಗ, ಅಂದರೆ ನಾವು ಅಡ್ವಾನ್ಸ್ ಲೆವೆಲಿಗೆ ಹೋದಾಗ ತುಂಬ ವರ್ಡ್ಸ್ ನಮಗೆ ಉಚ್ಚಾರಣೆ ಗೊತ್ತಿರಲಿಕ್ಕಿಲ್ಲ. ಅದನ್ನು ನಾವು ಡಿಕ್ಷನರಿ ಮೂಲಕ ನಾವು ಅದನ್ನು ಸ್ವಲ್ಪ ಐಡೆಂಟಿಫೈ ಮಾಡ್ಕೋಬೇಕು. ಅದ್ರ ಜೊತೆಗೆ ನಿಮಗೆ IPAನೂ ಇರುತ್ತೆ. ಆಮೇಲೆ ಸಿಲೆಬಲ್ ಡಿವೈಡ್ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ಓಕೆ, ನಿಮಗೆ IPA ಗೊತ್ತಾಗ್ಬಿಟ್ರೆ ಸಿಲೆಬಲ್ ಏನು ಬೇಕಾಗಲ್ಲ. IPAಲ್ಲಿ ನೀವು ನೋಡಿದಾಗ ಇದು ಬೇಸಿನ, ಅದು ಬೇ. IPAಲ್ಲಿ ನಿಮಗೆ ಬೇ ಅಂತಿದ್ರೆ ಈ ಥರ ಇರುತ್ತೆ, ಬ್ಯಾ ಅಂತಿದ್ರೆ ಸಿಂಬಲ್ ಬಂದು ಬ ಈ ಥರ ಇರುತ್ತೆ, ಬೇ ಅಂತಿದ್ರೆ ಈ ಥರ ಇರುತ್ತೆ, ಈ ಥರ ಸಿಂಬಲ್ ಇರುತ್ತೆ. ಇದನ್ನು ನೋಡಿದ ತಕ್ಷಣ ನಿಮಗೆ ಫೈಂಡ್ ಔಟ್ ಮಾಡ್ಬೋದು. ಓಕೆ, ಅದ್ರ ಜೊತೆಗೆ ಡಿಕ್ಷನರಿ ಮತ್ತೆ ನೋಡಿದಾಗ ಬೇ ಸಿನ್ ಈ ಥರ ಅಲ್ಲಿ ಸಿಲಬಲ್ ನಿಮಗೆ ಇಲ್ಲಿ ಕೊಟ್ಟಿರ್ತಾರೆ. ಸಾರಿ, ಇಲ್ಲಿ ಎ ಆದಮೇಲೆ ನಿಮಗೆ ಸಿಲಬಲ್ ಕೊಟ್ಟಿರ್ತಾರೆ. ಎ ಆದಮೇಲೆ ಸಿಲಬಲ್ ಅಲ್ಲಿ ಕಟ್ ಮಾಡಬೇಕು ಅಂತ ನಿಮಗೆ ಒಂದು ಚುಕ್ಕೆ ಕೊಟ್ಟಿರ್ತಾರೆ, which means ಬ ಎ ಬೇ. ಅದೇ ಇದಾದರೆ ಬ್ಯಾ CK. ಇದಾದ ಮೇಲೆ ನಿಮಗೆ ಇಲ್ಲೊಂದು ಲೈನ್ ಕೊಟ್ಟಿರ್ತಾರೆ, ಲೈನ್ ಅಥವಾ ಒಂದು ಚುಕ್ಕೆ ಕೊಟ್ಟಿರ್ತಾರೆ, ಅಲ್ಲಿಗೆ ನಾವು ಸಿಲಬಲ್ನ ನಿಲ್ಲಿಸಬೇಕು ಅಂತ ಅರ್ಥ. ಓಕೆ, ನಾವು ಇಲ್ಲಿ ನೋಡಿ, ಎ ಪ್ರಿಲ್, ಎಗೆ ಸಿಲಬಲ್ ಆಲ್ರೆಡಿ ಕಟ್ ಆಗಿರುತ್ತೆ, ಸಿಲಬಲ್ ಡಿವೈಡ್ ಆಗಿರೋದ್ರ ಮೇಲೆ ಉಚ್ಚಾರಣೆ ನಾವು ಹೇಳೋದು. ಎ ಪ್ರಾನ್, ಬೇ ಕನ್, ಬೇ ಸಿನ್, K purse, K nine. Okay, ಅಂದರೆ ಒಂದಷ್ಟು ವರ್ಡ್ಸನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಎ ಆ ಎ, ಸೊ ಆ ಅಲ್ಲಿ ಬರುವಂತಹ ಒಂದಷ್ಟು ವರ್ಡ್ಸು, ಎ ಅಲ್ಲಿ ಬರುವಂತಹ ಒಂದಷ್ಟು ವರ್ಡ್ಸು, ಅದು ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಮಾಡ್ತಾ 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 ಗೊತ್ತಾಗುತ್ತೆ ನಮಗೆ. Okay, you can't identify just by looking at a word. ಒಂದು ವರ್ಡನ್ನು ನೋಡಿದ ತಕ್ಷಣ ನೀವು ಐಡೆಂಟಿಫೈ ಮಾಡಲಿಕ್ಕಾಗಲ್ಲ. ಇದನ್ನು ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ನಾವು ಗೊತ್ತಾಯ್ತಲ್ಲ? ನೆಕ್ಸ್ಟ್ ಈಗ ನಾವು ನೋಡಿ, ಎ ಅಲ್ಲಿ ನಮಗೆ ಇಷ್ಟು ವರ್ಡ್ಸ್ ಸಿಕ್ತು. ಇನ್ನು ಮುಂದೆ ನಾವು ಭಾಳಷ್ಟು ವರ್ಡ್ಸನ್ನು ನಾವು ಪ್ರಾಕ್ಟೀಸ್ ಮಾಡೋಣ. ಜಸ್ಟ್ ನಾವು ಸುಮ್ಮನೆ ಒಂದು ಎಕ್ಸಾಂಪಲ್ಗೋಸ್ಕರ ನಾನು ಇದು ಮಾಡಿದ್ದೀನಿ. Okay, Adam, April, atom, apron, backing, bacon, bashing, basin, captain, capers, dragon, canine. So ಇಲ್ಲಿ ಡ್ರ್ಯಾಗನ್ಗೆ ನಾನು ಇನ್ನೊಂದು ನೋಡೋಣ, ಯಾವುದು? Draping, dragon, draping. So ಅಲ್ಲಿ ಡ್ರಾ, ಇಲ್ಲಿ ಡ್ರೇ. ಓಕೆ, ಹಾಗೆ ಹ್ಯಾಬಿಟ್, ಎಲ್ಲದಕ್ಕೂ ನಿಮಗೆ ಇಲ್ಲಿ ನೋಡಿ, ಆ ಆ ಅಂತ ಬರುತ್ತೆ, ಹ್ಯಾ ಹ್ಯಾ ಆ. ಇಲ್ಲಿ A A, habit, draping, laptop, fate ಅಲ್ಲ, ಲೇಬಲ್. ಓಕೆ, ಲ್ಯಾಪ್ಟಾಪ್, ಲೇಬಲ್, ಲಾ ಲಾ ಲಾ. ಅದೇ ಥರ ಇಲ್ಲಿ ನಾವು ಇದು ಮಾಡೋಣ. Radish, radar, salad, saline. Okay, so ಇಲ್ಲೆಲ್ಲ ನಿಮಗೆ ಶಾರ್ಟ್ ವೊವೆಲ್ಸ್, ಈ ಕಡೆ ಎಲ್ಲ ನಿಮಗೆ ಓಪನ್ ಸಿಲೆಬಲ್ಸಲ್ಲಿ ಎಲ್ಲದು ನಿಮಗೆ ಲಾಂಗ್ ವೊವೆಲ್ಸ್ ಬರುತ್ತೆ. ಫೇಟ್, ಇದನ್ನು ಫ್ಯಾಟಲ್ ಅಂತ ಹೇಳಲ್ಲ. ಬರೀ ನೀವು FAT FAT ಬಂದಾಗ ಇದನ್ನು ನಾವು ಫ್ಯಾಟ್ ಅಂತ ಹೇಳೋದಾದರೆ, ಸೊ FAT ಇದೆಯಲ್ವಾ, ಫ್ಯಾಟ್, AL ಇದೆಯಲ್ವಾ, fatal, fatal, no, it's fatal, fatal, fatal. Okay, so LA ಇದೆಯಲ್ಲ, ಲ್ಯಾಬ್. ನೀವು ಬರೀ LAB, LAB ಏನಾಗುತ್ತೆ? Lab, LAB lab, LAB lab, LABEL label. ಇದು NA ನ V, ಇದೇನಾಗುತ್ತೆ? ನೇವಲ್, ನ್ಯಾವಲ್ ಅಲ್ಲ, ನೇವಲ್. ಇದು RA, RAD ರಾ, ರ್ಯಾಡ್, ಬಟ್ ಇಲ್ಲಿ ಏನಾಗುತ್ತೆ? Radar, radar. SALINE, ಇದು ಸೇ, ಸ್ಯಾ ಆಗಲ್ಲ, ಸೇ ಲೈನ್, ಸೇ ಲೈನ್. ಯಾಕಾಗಲ್ಲ ಅನ್ನೋದು ಸಿಲಬಲ್ನ ಈ ಥರ ಡಿವೈಡ್ ಮಾಡಿರ್ತಾರೆ, ಅದಕ್ಕೋಸ್ಕರ ನಾವು ಅದನ್ನು ಹೇಳಬೇಕು. ರೂಲ್ ಏನು ಹೇಳುತ್ತೆ ಅಂತ ಹೇಳಿದ್ರೆ ಅದೇ ಓಪನ್ ಮತ್ತು ಕ್ಲೋಸ್ಡ್ ಸಿಲಬಲ್. ಕ್ಲೋಸ್ ಸಿಲಬಲ್ಸಲ್ಲಿ ನಿಮಗೆ ಫಸ್ಟ್ ಸಿಲಬಲ್ ಕ್ಲೋಸ್ ಆಗಿರುತ್ತೆ, ಅಂದರೆ ಫಸ್ಟ್ ಸಿಲಬಲಲ್ಲಿ ವೊವೆಲ್ ಏನಿರುತ್ತೆ ಅದ್ರ ಮುಂದೆ ನಿಮಗೆ ಒಂದು ಅಕ್ಷರ ಇರುತ್ತೆ. ಎ ಆದಮೇಲೆ ಪಿ ಇದೆ, ಇಲ್ಲಿ ಎ ಆದಮೇಲೆ ಡಿ ಇದೆ, ಇಲ್ಲಿ ಎ ಆದಮೇಲೆ ಎಲ್ ಇದೆ, ಎ ಆದಮೇಲೆ ಎಲ್ ಇದೆ. ಇಲ್ಲಿ ಫ್ರೀ ಆಗಿದೆ, ಎ ಆದಮೇಲೆ ಫ್ರೀ ಇದೆ, ಎ ಆದಮೇಲೆ ಫ್ರೀ, ಇಲ್ಲಿ ಎ ಆದಮೇಲೆ ಫ್ರೀ ಆಗಿದೆ, ಎ ಆದಮೇಲೆ ಫ್ರೀ ಇದೆ. ಹಾಗಾಗಿ ಅದು ನಿಮಗೆ ಎ ಅಂತ ಹೇಳೋಕ್ಕೆ ಹೆಲ್ಪ್ ಮಾಡುತ್ತೆ. ಎ ಎ, ಇದು ಆ ಆ. ಓಕೆ, ಯಾ, ನೆಕ್ಸ್ಟ್ ನೋಡಿ, ಇ ನೋಡಿ. ಈಗ ಎ ಇ, ನಾವು ವೊವೆಲ್ಸ್ ತಗೊಳ್ಳೋದು ಯಾವ್ದ್ಯಾವುದು? A E I O U ಅಲ್ವಾ? A E I O U. So ಇದ್ರದ್ದು ಶಾರ್ಟ್ ವೊವೆಲ್ಸ್ ಏನು? ಆ, ಎ, ಇ, ಆ, ಅ. ಓಕೆ, ಸೊ ಎ ಆಯಿತು. ಎ ನಾವು ಆ ಅಂತ ಹೇಳಿದ್ವಿ, ಎ ಅಂತ ಹೇಳಿದ್ವಿ. Adam, apron, atom, baking, okay, basin, sorry basin, bashing, basin. So ಇದು ಆ ಎ, ಆ ಎ. ಈಗ ಇಲ್ಲಿ ಈ ಅಕ್ಷರ short vowel A, long vowel ಏನು? E, right? Long vowel E. ಈಗ ನೋಡಿ, ಡ ಅ ನಿಮ್, ಡೆನಿಮ್, ಡ ಅ ನಿಮ್, ಡೆನಿಮ್.
ಇಲ್ಲಿ ಎ ಅಂತ ಯಾಕೆ ಹೇಳಬೇಕು? ಶಾರ್ಟ್ ವೊವೆಲ್ ಯಾಕೆ ಹೇಳಬೇಕು? ಇದು ಕ್ಲೋಸ್ ಸಿಲಬಲ್. ಸೊ ಎನ್ ಆದಮೇಲೆ ನಾವು ಅದನ್ನು ವೊವೆಲ್ ಕಟ್ ಮಾಡಿದ್ದಾರೆ, ವೊವೆಲ್ ಡಿವೈಡ್ ಮಾಡಿದ್ದಾರೆ. ಸೊ ಎನ್ ಇರೋದ್ರಿಂದ ನಾವು ಅದನ್ನು ಶಾರ್ಟ್ ಆಗಿ ಹೇಳಬೇಕು. ಯಾಕೆಂದರೆ ಇ ಅಂತ ಹೇಳೋಕ್ಕೆ ಅಲ್ಲಿ ಜಾಗ ಇಲ್ಲ, ನೀವು ಶಾರ್ಟಾಗಿ ಹೇಳಬೇಕು. ಎ ಇ ಅಂತ ಹೇಳಲಿಕ್ಕೆ ಎನ್ ಬಿಡಲ್ಲ, ನೀವು ಡಿ ಅಂತ ಹೇಳೋಕ್ಕೆ ಅದು ಎನ್ ಬಿಡಲ್ಲ. ಇಲ್ಲಿ ನೋಡಿ ಹಾಗೆ ಇದೇನಾಯಿತು? ಡೆ ನಿಮ್, ಡೆ ನಿಮ್, ರೈಟ್? ಬಟ್ ಅದೇ ಇಲ್ಲಿ ನೀವು ಇಲ್ಲಿ ಇದು ನೋಡಿದ್ರೆ DEM, ಡೆಮ್. ಬಟ್ ಇಲ್ಲಿ ಅವರು ಹೇಳೋ ಪ್ರಕಾರ ಏನಿದು, ಯಾಕಿಲ್ಲಿ ಬಂತು? ಅವ್ರು ಹೇಳೋ ಪ್ರಕಾರ ಇದು ಡೀಮನ್, ಡೀಮನ್. ಓಕೆ, ಸೊ ಹಾಗೆ ಇಲ್ಲಿ ಡೀಟೇಲ್, ಡೀಟೇಲ್ ಅಂತ ಗೊತ್ತು ನಿಮಗೆ. ಡೀಟೇಲ್ ಅಂತ ಯಾಕೆ ನೀವು ಅದನ್ನು ಡಿ ಅಂತ ಹೇಳ್ತೀರಿ? ಯಾಕೆ ನೀವು ಡೆಟೈಲ್ ಅಂತ ಯಾಕೆ ಹೇಳಲ್ಲ ಅಂದರೆ, because ಅದರ ಡೀಟೇಲ್ ಅದನ್ನು ಹೇಗೆ ಡಿವೈಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಡಿ ಇ, ಇ ಆದಮೇಲೆ ಅದನ್ನು ಡಿವೈಡ್ ಮಾಡಿರೋದ್ರಿಂದ ಡೀಟೇಲ್. ಓಕೆ, ಹಾಗೆ ಇದು ಡೆಸ್ಪಾಟ್, ಡೆ ನಿಮ್, ಡೆನಿಮ್, ಡೆಸ್ಪಾಟ್, ಡೆಸ್ಪಾಟ್, ಡೆ ಇಲ್ಲಿ ಡೆ, ಇಲ್ಲಿ ಡೆ, ಇಲ್ಲಿ ಡೆನಿಮ್, ಡೀಮನ್, ಡೆನಿಮ್, ಇದು ಡೀಮನ್, ಡೆನಿಮ್, ಡೆ, ಡೀಮನ್, ಡಿ, ಡೆ, ಡಿ, ಡೆ, ಡಿ. ಹಾಗೆ ಡೆಸ್ಪಾಟ್, ಡೆಸ್, ಡೆಸ್ ಪಾಟ್, ಡೆಸ್ ಪಾಟ್. ಬಿಡಿಸ್ಬೇಕಾದ್ರೂ ಡೆಸ್ ಪಾಟ್, ನೀವು ಡೆ ಸ್ಪಾಟ್ ಅಂತಲ್ಲ, ಡೆಸ್ ಪಾಟ್, ಡೆಸ್ ಪಾಟ್. ಇದು ಹಾಗೆ ಡೆನ್ ಇಮ್, ಡೆನಿಮ್. ನೀವು ಡೆ ನಿಮ್ ಡೆನಿಮ್ ಅಂತ ಹೇಳಂಗಿಲ್ಲ, ಡೆನ್ ಇಮ್ ಡೆನಿಮ್. ಓಕೆ, ಅದಕ್ಕೆ ನಾನು ನಿಮಗೆ ಫಸ್ಟಿಗೆ ಹೇಳಿದೆ, ಕನ್ನಡದಲ್ಲಿ ಡೇ ನಿಮ್ ಅಂತ ಮಾಡ್ಕೋಬೋದು, ಡೇ ನಿಮ್ ಮಾಡ್ಕೋಬೋದು. ಬಟ್ ಆ್ಯಕ್ಚುಯಲ್ ಆಗಿ ಸಿಲೆಬಲ್ ಡಿವೈಡ್ ಮಾಡೋದು ಹೇಗೆ, ಇದ್ರ ಪ್ರಕಾರ ಮಾಡಬೇಕು. ಬಟ್ ನೀವು ಮಾಡೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಅದು ಇರುತ್ತೆ. ನಮಗೆ ಒಂದು ಉಚ್ಚಾರಣೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಾವು ಡಿಕ್ಷನರಿಯಲ್ಲಿ ನೋಡಿದಾಗ ಅದು ಈ ಥರ ಡಿವೈಡ್ ಆಗಿ ಆಲ್ರೆಡಿ ಇರುತ್ತೆ, ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಓಕೆ, ಡೆಸ್ಪಾಟ್. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲೆಲ್ಲ ಇಲ್ಲಿ ಈ ಏನು ಸೌಂಡ್, ಈ ಅಕ್ಷರ ಏನಿದೆ ಅದೆಲ್ಲ A. Denim, despot, fencing, fester, lemon, level. So A A A A A A, ಇಲ್ಲಿ ಯಾವುದು ನಿಮಗೆ ಇ ಅಂತ ಬರೋದಿಲ್ಲ, ಬಟ್ ಇಲ್ಲಿ ಎಲ್ಲದೂ ಇ ಅಂತಲೇ ಬರೋದು. Demon, detail, female, fever, lemur, liver. So E ಅಂತ ಬರ್ಬೋದು ಅಥವಾ ಸಣ್ಣ ಇ ಬರ್ಬೋದು. ಓಕೆ, ಸೊ ಇದೇನಿದು? ಡೀಟೈಲ್, ಡೀಟೈಲ್. ಇದು ಫೀಮೇಲ್, ಫೀಮೇಲ್. ಇದು ಫೀವರ್, ಫೀವರ್. ಇದು ಲೀಮರ್, ಲೀಮರ್. ಇದು ಲಿವರ್, ಲಿವರ್.
ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಸೊ ಈ ಥರ ವರ್ಡ್ಸನ್ನು ನಾವು ಸಪ್ರೇಟಾಗಿ ಕಲಿಬೇಕು. ಅದನ್ನು ಸಪ್ರೇಟಾಗಿ ನಾವು ವರ್ಡ್ಸನ್ನು ಕಲಿತಾಗ ಮಾತ್ರ ನಮಗೆ ಒಂದಷ್ಟು ವರ್ಡ್ಸು ಕ್ಯಾಚ್ ಆಗುತ್ತೆ. ಓಕೆ, ಸೊ ಈಗ ಇಲ್ಲಿ ನೋಡಿ, ಓಕೆ, ಸೊ ಇ ಆಯ್ತಲ್ವಾ? ಇ ಅಲ್ಲಿ ನಮಗೆ ಇನ್ನೂ ಕೆಲವು ವರ್ಡ್ಸ್ ಇದೆಯಾ ನೋಡೋಣ. ಹಾಂ ನೋಡಿ, ಮೆ, ME ಮೆ, right? Metal, pedal, seven, render, venom. So ಇಲ್ಲಿ ಎಲ್ಲೂ ನಿಮಗೆ ಇ ಅಂತ ಹೇಳೋದಿಲ್ಲ, ನಾವು ಮೀಟಲ್ ಅಂತ ಹೇಳಲ್ಲ, ಮೆಟಲ್ ಅಂತ ಹೇಳ್ತೀವಿ. ಪೀಡಲ್ ಅಂತ ಹೇಳಲ್ಲ, ಪೆಡಲ್. ಸೀವೆನ್ ಅಲ್ಲ, ಸೆವೆನ್. ರೀಂಡರ್ ಅಲ್ಲ, ರೆಂಡರ್. ವಿನೋಮ್ ಅಲ್ಲ, ವೆನಮ್. ಬಟ್ ಇಲ್ಲಿ metre, meter, penal, penal, secret, secret, remote, remote, Venus. So ಇಲ್ಲೆಲ್ಲ ನೋಡಿ, ಇಲ್ಲೇನಿದೆ? A E, me, metal, meter, ಮ್ಯಾ ಮೀ. ಓಕೆ, ಮ್ಯಾ ಮೀ ಅಂತ ಬರ್ದ್ಬಿಡ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ, ರೈಟ್? ಇದು ಮೆ, ಪೆ, ಸೆ, ರೇ, ವೆ. ಸೊ ಇದೆಲ್ಲ ಎ ಎ ಎ ಎ ಎ ಅಂತಿದೆ. ಓಕೆ, ಇದು ಮೀ, ಪಿ, ಸಿ, ರಿ, ವಿ. ಸೊ ಈ ಕಾರ ಓಕೆ, ಕೆಲವುದು ರಿಮೋಟ್ ಅಂತ ಹೇಳ್ತೀವಿ, ರಿಮೋಟ್ ಅಂತ ಹೇಳಲ್ಲ, ರಿಮೋಟ್ ಅಂತಲೇ ಹೇಳ್ಬೇಕು ಆ್ಯಕ್ಚುಲಿ, ರಿಮೋಟ್. ಓಕೆ, ಸೊ ಇಲ್ಲಿ ಏನು ಡಿಫರೆನ್ಸ್ ಗೊತ್ತಾಗಿದೆ ನಿಮಗೆ? ಇಲ್ಲೆಲ್ಲ ನಿಮಗೆ ಶಾರ್ಟ್ ಇ, ಎ ಎ ಎ ಕಾರ ಇದೆ, ರೈಟ್? ಇಲ್ಲಿ ಎಲ್ಲ ಲಾಂಗ್ ಇ ಅಂದರೆ ಈ ಕಾರ ಇದೆ. ಓಕೆ, ಗಾಟ್ it? ಅರ್ಥ ಆಗ್ತಿದೆಯಲ್ವಾ? ಆಲ್ರೈಟ್, ಈಗ ನನಗೆ ಯಾರಾದರೂ ಒಬ್ಬರು ಎಕ್ಸ್ಪ್ಲೈನ್ ಮಾಡಿ. Someone explain to me what actually is this. ಸುಮ್ಮನೆ ಜಸ್ಟ್ ಎಕ್ಸ್ಪ್ಲೈನ್ ಮಾಡಿ, ನಿಮ್ಗೆ ಏನು ಅರ್ಥ ಆಯಿತು ಎಕ್ಸ್ಪ್ಲೈನ್ ಮಾಡಿ. ಎನಿಬಾಡಿ? ನನ್ನ ವಾಯ್ಸ್ ಕೇಳಿಸ್ತಿದೆಯಾ? ಆಡಿಯೋ ಕ್ಲಿಯರ್ ಆಗಿದೆ ತಾನೆ? ಹಾಂ, ಹಾಗಾದರೆ ಯಾರಾದರೂ ಸ್ಟಾರ್ಟ್ ಮಾಡಿ. ನೀವು ಎಕ್ಸ್ಪ್ಲೈನ್ ಮಾಡೋಕ್ಕೆ ನಿಮಗೆ ಗೊತ್ತಾದರೆ ನಿಮಗೆ ಅರ್ಥ ಆಗಿದೆ ಅಂತ ಅರ್ಥ. ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ನಿಮಗೆ ಸ್ವಲ್ಪ ಕಡಿಮೆ ಅರ್ಥ ಆಗಿದೆ ಅಥವಾ ಅರ್ಥನೇ ಆಗಿಲ್ಲ ಅಂತ ಅರ್ಥ. You need to know to explain, you need to know how to explain. ನಿಮಗೆ ಒಂದು ವಿಷಯನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬಂದರೆ ನಿಮಗೆ 100% ಬರುತ್ತೆ ಅಂತ ಅರ್ಥ. ಬರಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅರ್ಥ ಆಗಿಲ್ಲ ಅಂತ ಅರ್ಥ. ನಿಮ್ಮ ಹೆಸರು ಹೇಳಿ. ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಇದ್ದರೆ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಕವಿತಾ ಅಂತ.
ಕವಿತಾ ಹೇಳಿ.
ಕವಿತಾ ಅಂತ ಸರ್.
ಹ್ಞೂ.
ಹಾಂ.
Closed syllables and open syllables ಅಂತ.
ಹ್ಞೂ
ಕ್ಲೋಸ್ಡ್ ಸಿಲೆಬಲ್ಸ್ ಅಲ್ಲಿ ಮೇನ್ಲಿ ಆಗಿರುವಂಥ, ಅಂದರೆ ಕಾಮನ್ ಆಗಿರೋದು ಬಳಸ್ತೀವಿ ಸರ್, ಶಾರ್ಟ್ ವೋವೆಲ್ಸ್ ಬಳಸ್ತೀವಿ. ಕ್ಲೋಸ್ಡ್ ಸಿಲೆಬಲ್ಸ್ ಅಲ್ಲಿ ಶಾರ್ಟ್ ವೋವೆಲ್ನ ಬಳಸ್ತೀವಿ, ಲಾಂಗ್ ವೋವೆಲ್ನ ಬಳಸಲ್ಲ. ಅದೇ ಓಪನ್ ಸಿಲೆಬಲ್ ಅಲ್ಲಿ ಲಾಂಗ್ ವೋವೆಲ್ನ ಬಳಸ್ತೀವಿ.
ಓಕೆ, ಹಾಂ
ಮೀಟರ್ ಅಂತ ಈನ ಇರುತ್ತೆ ಅಲ್ವಾ?
ಹಾಂ, so okay, you are correct. But ಎಷ್ಟನೇ ಸಿಲಬಲ್ಲು? ಫಸ್ಟ್ ಸಿಲಬಲ್ ಅಂತ ಹೇಳಿ. First syllable, first syllable
Meter.
ಅಲ್ಲ ಅಲ್ಲ,
Metal.
C open ಮತ್ತು ಕ್ಲೋಸ್ಡ್ ಸಿಲಬಲ್ ಓಕೆ, ನೀವು ಹೇಳಿದ್ದೇನು ಕರೆಕ್ಟು. ಓಪನ್ ಮತ್ತು ಕ್ಲೋಸ್ ಸಿಲಬಲಲ್ಲಿ ಓಕೆ, ಬಟ್ ಅದು ನಾವು ಫಸ್ಟು ಡಿಟೆಕ್ಟ್ ಮಾಡೋದು ಫಸ್ಟ್ ಸಿಲಬಲ್ ನೋಡಬೇಕು. ಆಮೇಲೆ ಅದು ಸೆಕೆಂಡ್ ಸಿಲಬಲ್, ಥರ್ಡ್ ಸಿಲಬಲ್ ಎಲ್ಲ ಇನ್ನೂ ಸ್ವಲ್ಪ ಡೀಪಾಗಿ ಹೋದಾಗ ನಮಗೆ ಮೇಯ್ನಾಗಿ ಇವಾಗ ಸದ್ಯಕ್ಕೆ ಬೇಕಾಗಿರೋದು ಫಸ್ಟ್ ಸಿಲಬಲ್. ಸೊ ಓಪನ್ ಮತ್ತು ಕ್ಲೋಸ್ ಸಿಲಬಲಲ್ಲಿ ಫಸ್ಟ್ ಸಿಲಬಲ್ ನಾನು ಹೇಳ್ತಾ ಇರೋದು. ಫಸ್ಟ್ ಸಿಲಬಲ್ ತಾನೇ ಇದು, ಮೆ ಪೆ metal pet, first syllable. So first syllable focus ಮಾಡಬೇಕು ನೀವು. ಹಾಂ, ಇನ್ನೊಂದ್ಸಲ ಹೇಳಿ ನೋಡೋಣ Kavitha.
Sir, closed syllables, open syllables ಅಂತ ಇದೆ.
ಹ್ಞೂ
ಕ್ಲೋಸ್ಡ್ ಸಿಲೆಬಲ್ಸ್ ಅಲ್ಲಿ ನಾವು ಶಾರ್ಟ್ ವೋವೆಲ್ನ ಬಳಸ್ತೀವಿ.
ಹ್ಞೂ
ಸೊ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮೆಟಲ್, ಟಿ ಅಲ್ಲಿ ಕಟ್ ಆಗುತ್ತೆ ಸರ್ ವೋವೆಲ್. ಸೊ ಹಂಗಾಗಿ ಕ್ಲೋಸ್ಡ್ ಸಿಲೆಬಲ್ಸ್ ಇರೋದ್ರಿಂದ ನಾವು ಶಾರ್ಟ್ ಇನ ಬಳಸ್ತೀವಿ, ಶಾರ್ಟ್ ವೋವೆಲ್ನ ಬಳಸ್ತೀವಿ.
ಹ್ಞೂ ಓಕೆ, ಹಾಂ, ಇಲ್ಲಿ, ಹಾಂ, ಇಲ್ಲಿ
ಮೆಟಲ್ ತರ. ಓಪನ್ ಸಿಲೆಬಲ್ಸ್ ಅಲ್ಲಿ ಮೀಗೆ ಕಟ್ ಆಗಿರೋದ್ರಿಂದ, ವೋವೆಲ್ಸ್ ಮೀ ಮೀಗೆ ಸಿಲೆಬಲ್ಸ್ ಕಟ್ ಆಗಿರೋದ್ರಿಂದ, ಸೊ ನಾವು ಲಾಂಗ್ ವೋವೆಲ್ ಮೀಟರ್ ಆ ಥರ ಲಾಂಗ್ ವೋವೆಲ್ನ ಬಳಸ್ತೀವಿ.
ಓಕೆ. ಇವ್ರು ಹೇಳಿದ್ದು ಸರಿನಾ? ಕವಿತಾ ಹೇಳಿದ್ದು ಸರಿನಾ? ಇನ್ಯಾರಾದರೂ ಹೇಳಿ, ಅವ್ರು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಹೇಳಿ, ಇಲ್ಲಾಂದರೆ ಸರಿ ಇದ್ದರೆ ಅಥವಾ ಅವ್ರು ಏನಾದರೂ ಬಿಟ್ಟಿದ್ರೆ ಇನ್ನೂ ಇಂಪ್ರೂವ್ ಮಾಡಿ ಏನಾದರೂ ಹೇಳ್ಬೋದಾ ಯಾರಾದರೂ?
ಸರಿ ಅನ್ಸುತ್ತೆ.
ಸರಿ ಇದ್ದರೆ ನೀವೇ ಹೇಳಿ ಇನ್ನೊಂದ್ಸಲ.
ಸರ್, ಕ್ಲೋಸ್ಡ್ ಸಿಲೆಬಲ್ಸ್ ಅಲ್ಲಿ
1 minute, okay, 1 minute.
short.
ಈಗ ನಾನೇ ಕೇಳ್ತೀನಿ, ನೀವು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಮುಂಚೆ ನಾನೇ yes please.
In my opinion,
Sir, closed syllable ಅಲ್ಲಿ ಉಚ್ಚಾರಣೆ.
sir, open syllabus ಅಲ್ಲಿ ಸ್ವಲ್ಪ ನಾವು ಟೆಸ್ಟ್ ಮಾಡಿ ಹೇಳ್ತೀವಿ ಅಂತ ನಂಗೆ ಅನಿಸ್ತಾ ಇದೆ.
ಒಂದು ನಿಮಿಷ, ಯಾರಾದರೂ ಒಬ್ಬರು ಮಾತಾಡಿ, ಒಬ್ಬರು ಮೈಕ್, ಹೆಸರು ಹೇಳಿ, ಯಾರಾದರೂ ನೀವು ಮಾತಾಡೋರು ಹೆಸರು ಹೇಳಿ.
ದೇವರಾಜ್ ಸರ್.
ಸಂದೀಪ್.
ದೇವರಾಜ. ಹಾಂ, ದೇವರಾಜ್ ಹೇಳಿ. ಓಕೆ, ಒಬ್ಬೊಬ್ರು ಹೇಳಿ, ಎಲ್ಲ ಒಟ್ಟಿಗೆ ಮಾತಾಡಿದ್ರೆ. ದೇವರಾಜ್ ಹೇಳಿ, ನಿಮಗೇನು ಅರ್ಥ ಆಯಿತು? ನಾನು ಕೇಳೋದು ಪ್ರಶ್ನೆ ಹೇಳ್ತೀನಿ, ಪ್ರಶ್ನೆಗೆ ಉತ್ತರ ಹೇಳಿ. ಇಲ್ಲಿ ರೆನ್ ರೇ ಅಂತ ಹೇಳ್ತೀವಿ, ಇಲ್ಲಿ ರೀ ಅಂತ ಹೇಳ್ತೀವಿ, ಕಾರಣ ಏನು?
ಸರ್, ಇದು ಕ್ಲೋಸ್ಡ್ ಸಿಲಬಸ್ ಅಲ್ಲಿ ಉಚ್ಚಾರಣೆ ಕಡಿಮೆ ಇದೆ ಸರ್. ಓಪನ್ ಸಿಲೆಬಸ್ ಅಲ್ಲಿ ಉಚ್ಚಾರಣೆ ಸ್ವಲ್ಪ ದೀರ್ಘ ಎಳೆಯ ಇದೆ ಸರ್.
ಕಡಿಮೆ ದೀರ್ಘ ಬೇಡ, ನಾವು ಟೆಕ್ನಿಕಲ್ ಟರ್ಮ್ಸು ಬಳಸ್ತಾ ಬಂದಿದ್ದೀವಿ ಮುಂಚೆಯಿಂದನೂ. ಶಾರ್ಟ್ ವೊವೆಲ್, ಲಾಂಗ್ ವೊವೆಲ್ ಆ ಥರ ಹೇಳಬೇಕು ನೀವು. ಕಡಿಮೆ ದೀರ್ಘ, ಕಡಿಮೆ ಅಂತ ಹೇಳಿ ಅದು ಹ್ರಸ್ವ ಸ್ವರ ಅಂತ ಹೇಳಿ. ಕಡಿಮೆ ದೀರ್ಘ ಅದು ಗೊತ್ತಿಲ್ಲ, ಹ್ರಸ್ವ ಶಾರ್ಟ್ ವೊವೆಲ್ ಲಾಂಗ್ ವೊವೆಲ್ ಅಂತಲೇ ಹೇಳಿ. ಹಂಗೆ ಹೇಳಿದ್ರೆ ಎಲ್ಲರಿಗೂ ಅರ್ಥ ಆಗೋದು. ಹಾಂ ಹೇಳಿ ಇನ್ನೊಂದ್ಸಲ.
ಸರ್, ನಾ ಹೇಳ್ತೀನಿ ಒಂದು.
ಹಾಂ.
ಕವಿತಾ ಸರ್, ಇಲ್ಲಿ ಕ್ಲೋಸ್ಡ್ ಸಿಲಬಲ್ಸ್ ಅಲ್ಲಿ ಸರ್ ನಾವು ಕಟ್ ಮಾಡ್ಬೇಕಾದ್ರೆ ಸ್ವರ ಇದ್ದಲ್ಲಿ ಕಟ್ ವ್ಯಂಜನ ಇದ್ದಲ್ಲಿ ಕಟ್ ಮಾಡಿದ್ದೀವಿ.
ಹ್ಞೂ
ಟಿ ಅಂತ ಬರುತ್ತಲ್ವ ಮೆಟಲ್, ವ್ಯಂಜನ ಎಲ್ಲಿ ಬರುತ್ತೋ ಅಲ್ಲೇ ಕಟ್ ಆಗಿದೆ ಎಲ್ಲ ಸಿಲಬಲ್ಸ್.
ಹ್ಞೂ ಹ್ಞೂ
ಸೊ ಹಂಗಾಗಿ ಕ್ಲೋಸ್ಡ್ ಸಿಲಬಲ್ಸ್ ಆಗಿರೋದ್ರಿಂದ ನಾವು ಓವೆಲ್, ಶಾರ್ಟ್ ಓವೆಲ್ನ ಬಳಸ್ತೀವಿ.
ಹ್ಞೂ
ಇಲ್ಲಿ ಓಪನ್ ಸಿಲಬಲ್ಸ್ ಅಲ್ಲಿ ಮೀಟರ್ ಯಾವಾಗಲೂ ಓವೆಲ್ಸ್ ಎಲ್ಲಿ ಬಂದಿದೆ ಅಲ್ಲ ಅಲ್ಲೇ ಕಟ್ ಆಗಿದೆ, ಸ್ವರ ಎಲ್ಲಿ ಬಂದಿದೆ ಅಲ್ಲೇ ಕಟ್ ಆಗಿದೆ ಸಿಲಬಲ್ಸ್ ಕರೆಕ್ಟ್ ಆಗಿ ಬಿ ಸಿ ಅಂತ.
ಹ್ಞೂ ಹಾಂ ಹಾಂ, ಅದು ಕರೆಕ್ಟ್. ಸ್ವರ ಎಲ್ಲಿ ಬಂದಿ
ಸೊ ಹಂಗಾಗಿ ಓಪನ್ ಸಿಲಬಲ್ಸ್ ಅಲ್ಲಿ ನಾವು ದೀರ್ಘವಾಗಿರುವಂತಹದ್ದು ಲಾಂಗ್ ಓವೆಲ್ನ ಬಳಸ್ತೀವಿ.
ಹ್ಞೂ
ನನಗೆ ಅರ್ಥ ಆಗುತ್ತೆ.
Yes, correct correct, you are absolutely correct. ಅಷ್ಟೇ ಇರೋದು ವಿಷಯ. ಅಂದರೆ ನಮಗೆ ವರ್ಡ್ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಯಾಕೆ ಹಿಂಗೆ ಹೇಳ್ತಾ ಇದೆಯಾ ನೀ? ಸೆವೆನ್ ಸಿ when ಅಂತ ಯಾಕೆ ಹೇಳಲ್ಲ, ಸೆವೆನ್ ಅಂತ ಯಾಕೆ ಹೇಳ್ತೀಯಾ, ಅಥವಾ ವೀನೋಮ್ ವೀನೋಮ್ ಅಂತ ಯಾಕೆ ಹೇಳಲ್ಲ, ವೆನಮ್ ಅಂತ ಯಾಕೆ ಹೇಳ್ತೀಯಾ ಅಂತ ಕೇಳಿದ್ರೆ, ವೆನಮ್ ಅನ್ನೋದು ಲಾಂಗ್ ಕ್ಲೋಸ್ ಸಿಲಬಲ್ ಅದು. ಸೊ ಕ್ಲೋಸ್ ಸಿಲಬಲ್ ಅಂದ್ರೆ ಏನು? ಕ್ಲೋಸ್ ಸಿಲಬಲ್ ಅಂದರೆ ನಾವು ವವೆಲ್ ಆದಮೇಲೆ ಒಂದು ಕಾನ್ಸನೆಂಟ್ ಬರುತ್ತೆ. ವವೆಲ್ ಆದಮೇಲೆ ಒಂದು ಕಾನ್ಸನೆಂಟ್ ಬಂದಾಗ ಅಲ್ಲಿಗೆ ಡಿವೈಡ್ ಆದಾಗ, ಈ ಹೇಳಿದಾಗೆ ವೊವೆಲ್ ಆದಮೇಲೆ ಕಾನ್ಸನೆಂಟ್ ಇದೆ, ವಿ ಆದಮೇಲೆ ಎನ್ ಇದೆ, ಅಲ್ಲಿಗೆ ಡಿವೈಡ್ ಆಗಿದೆ ವರ್ಡ್. ನಾವು ಮಾಡಿರೋದಲ್ಲ, ಅದು ಭಾಷಾ ಪಂಡಿತರು ಮಾಡಿರೋದು. ಸೊ ಅದು ಅದಕ್ಕೆ ಅದನ್ನು ನಾವು ವೆನ್ ಅಂತ ಹೇಳ್ತೀವಿ, ವೆನಮ್. ಬಟ್ ಕೆಲವು ವರ್ಡ್ಸನ್ನು ನಾವು ವಿ ಅಂತ ಯಾಕೆ ಹೇಳ್ತೀವಿ? ಅಕ್ಷರ ಒಂದೇ ಇರುತ್ತೆ, ವಿ. ಯಾಕೆಂದರೆ ಇದನ್ನು ನಾವು ಇಲ್ಲಿಗೆ ಭಾಷಾ ಪಂಡಿತರು ಕಟ್ ಮಾಡಿದ್ದಾರೆ. ಅದನ್ನು ವಿ ಅಂತ ಬಂದಿರೋದು ಯಾಕೆ ಅಂತ ಹೇಳಿದ್ರೆ, ವರ್ಡ್ಸ್ ರೆಡಿ ಮಾಡಬೇಕಾದ್ರೆ ಉಚ್ಚಾರಣೆಗೆ ತಕ್ಕಂತೆ ಮಾಡಿರ್ತಾರೆ. ಇಂಗ್ಲೀಷ್ ಅಲ್ವಾ, it's a different, it's a crazy language. So Kannada ಆದರೆ ಪರವಾಗಿಲ್ಲ, ಕನ್ನಡದಲ್ಲಿ ಎಲ್ಲ ಅಕ್ಷರಗಳಿಗೂ ಒಂದೊಂದು ಉಚ್ಚಾರಣೆ ಇದೆ. ಉಚ್ಚಾರಣೆ ಇರೋದಕ್ಕೆ ನಾವು ಕರೆಕ್ಟಾಗಿ ಬರಿಬೋದು ಇದನ್ನು. ಎಂಥ ಕಷ್ಟವಾಗಿ ನೀವು ಎಷ್ಟೇ ಕಷ್ಟದ ಪದವನ್ನು ಹೇಳಿದ್ರು ಒಂದಷ್ಟು ನಮಗೆ ಕನ್ನಡ ಗೊತ್ತಿದ್ರೆ, 100% ನಮಗೆ ಕನ್ನಡ ಗೊತ್ತಿದ್ರೆ ಈಸಿಯಾಗಿ ಬರಿ, ಯಾವುದೇ ಪದನ ಬೇಕಾದ್ರೂ ಬರಿಬೋದು. ಬಟ್ ಇಂಗ್ಲೀಷಲ್ಲಿ ಹಂಗೆ ಆಗೋದಿಲ್ಲ. ಇಂಗ್ಲೀಷಲ್ಲಿ ತುಂಬ ರೂಲ್ಸ್ ಇದೆ, ಅದು ಮಾಡಬೇಕು ಇದು ಮಾಡಬೇಕು, ಅದನ್ನೆಲ್ಲ ತಿಳ್ಕೊಬೇಕಾಗುತ್ತೆ ವಿತ್ ಪ್ರಾಕ್ಟೀಸ್. ಸುಮ್ಮನೆ ನಾವು ಇಷ್ಟು ಕನ್ನಡದಲ್ಲಿ ನೀವು ಕಾಗುಣಿತ ಒತ್ತಕ್ಷರ ಅದು ಇದೆಲ್ಲ ಕಲ್ತ್ಬಿಟ್ರೆ ಸಾಕು. ನೀವು ಬೇರೆ ಭಾಷೆಯವರಿಗೆ ಕನ್ನಡದಲ್ಲಿ ಈಗ ನಾವೇ ಯಾವುದೋ ಒಂದು ಲ್ಯಾಂಗ್ವೇಜ್ ಬೇರೆ ಲ್ಯಾಂಗ್ವೇಜ್ ಕಲಿತೀವಿ ಅಂತ ತಿಳ್ಕೊಳ್ಳಿ. ಈಗ ಹಿಂದಿ ನಿಮಗೆ ಬರಲ್ಲ. ಹಿಂದಿ ನೀವು 2 ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಹಿಂದಿನ ಈಸಿಯಾಗಿ ಕಲ್ತು ಬಿಡ್ಬೋದು. ಹಿಂದಿಯಲ್ಲಿ ಯಾವುದೇ ಪದ ಕೊಟ್ಟರು ನೀವು ಉಚ್ಚಾರಣೆ ಮಾಡೋಷ್ಟು ನಿಮಗಾಗುತ್ತೆ. ಹಿಂದಿ ಆಗಲಿ ಅಥವಾ ತೆಲುಗು ಆಗಲಿ ಅಥವಾ ತಮಿಳ್ ಆಗಲಿ ಮಲಯಾಳಂ ಆಗಲಿ, ಯಾವುದೇ ಲ್ಯಾಂಗ್ವೇಜ್ ನಾವು ತಗೊಂಡು ಕಲ್ತ್ರೆ ನಿಮಗೆ ಒಂದು ತಿಂಗಳು ಸಾಕು. ಸರಿಯಾಗಿ ನಿಮಗೆ ಕನ್ನಡ ಸ್ಪಷ್ಟವಾಗಿ ಬಂತು ಅಂದರೆ, ನೀವು ಕನ್ನಡದ ಮೂಲಕ ಇನ್ನೊಂದು ಇಂಡಿಯನ್ ಲ್ಯಾಂಗ್ವೇಜ್ ಕಲಿಬೇಕು ಅಂತ ಹೇಳಿದ್ರೆ ನಿಮಗೆ ಬರವಣಿಗೆ ಮತ್ತು ಓದೋದು ಒಂದು ತಿಂಗಳು ಸಾಕು. ಯಾಕೆಂದರೆ ಅದರಲ್ಲಿ ರೂಲ್ಸ್ ಏನೂ ಇಲ್ಲ ಜಾಸ್ತಿ. ಅಕ್ಷರ ಹೇಗೆ ಉಚ್ಚಾರಣೆ ಆಗುತ್ತೆ ಹಾಗೆ ಪದಗಳಲ್ಲೂ ಇರುತ್ತೆ. ಏನು ರೂಲ್ಸ್ ಇಲ್ಲ ನಿಮಗೆ. ಕ್ರಾ ಅಂತ ಬಂತು ಅಂದರೆ ಕ್ರಾ ಅಂತ ನಾವು ಆಲ್ರೆಡಿ ಆಲ್ಫಾಬೆಟಲ್ಲಿ ಕಲ್ತಿದ್ದೀವಿ, ಒತ್ತಕ್ಷರ ಕಾಗುಣಿತ ಕಲಿತ್ರೆ ಸಾಕು. ಈ ಒಂದೇ ತಿಂಗಳಲ್ಲಿ ನೀವು ಬೇರೆ ಲ್ಯಾಂಗ್ವೇಜನ್ನು ಬರೆಯೋದು ಮತ್ತು ಓದೋದನ್ನು ಕಲಿಬೋದು.
ಅರ್ಥ ಆಯ್ತಾ? This is the difference. But ಇಂಗ್ಲೀಷಲ್ಲಿ ಹಾಗಲ್ಲ. ಇಂಗ್ಲೀಷಲ್ಲಿ ನೀವು ಫೋನಿಕ್ಸು 50% ಮತ್ತು ಇನ್ನೊಂದು 50% ಇನ್ಯಾವಾಗ ಅದರಲ್ಲಿ ಏನಿದೆ ಸಿಲೆಬಲ್, ಓಕೆ ಇಲ್ಲಿ ಎ ಅಂತ ಬರುತ್ತೆ, ಇಲ್ಲಿ ಹಾಂ, ಇದಕ್ಕೆಲ್ಲ ನೀವು ರಿಸರ್ಚ್ ಮಾಡ್ತಾ ಹೋದಾಗ ಅದು ಹಾಗೆ ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ ವಿಷಯಗಳು. ಸ್ಟಾರ್ಟಿಂಗಲ್ಲಿ ಇಷ್ಟು ಇಷ್ಟು ಕಲಿತ್ರೆ 50% ಆದರೂ ನಾವು ಓದ್ಬೋದು ಈಗ. ಬಟ್ ಕೆಲವು ವರ್ಡ್ಸು ಕನ್ಫ್ಯೂಸ್ ಆಗುತ್ತಲ್ಲ, ಅದಕ್ಕೆ ರೀಸನ್ ಇಷ್ಟೇ, ಇವೇನೆ. Okay, yes Kavitha, you are absolutely correct. ಅಷ್ಟೇ ಇರೋದು, ಬೇರೆ ಏನು ತಲೆ ಕೆಡಿಸ್ಕೋಬೇಡಿ. ಆದರೆ ಏನು ನಿಜವಾದ ಇದು ವಿಷಯ ಏನು, ಒಂದು ವರ್ಡ್ ನೋಡಿದ ತಕ್ಷಣ ನೀವು ಅಲ್ಲಿ ಲಾಂಗ್ ವೊವೆಲ್ ಹಾಕಬೇಕಾ ಶಾರ್ಟ್ ವೊವೆಲ್ ಹಾಕಬೇಕಾ ಅಂತಂದರೆ ಈ ಥರ ವರ್ಡ್ಸಲ್ಲಿ ಸ್ಟಾರ್ಟಿಂಗಲ್ಲಿ ಅದು ಐಡೆಂಟಿಫೈ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಓಕೆ, ಯಾಕೆ ಸರ್, ಯಾಕೆ ವೀನಮ್ ವೆನಮ್ ಅಂತ ಹೇಳ್ತೀರಾ, ವೀನಮ್ ಅಂತ ವೀನಸ್ ವೀನಮ್ ಅಂತ ಹೇಳಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ರೀಸನ್ ಕೊಡ್ಬೋದು, ನೀವು ಕೇಳ್ಬೋದು, ನಿಮ್ಮ ಮಕ್ಳು ಕೇಳಿದ್ರೆ ಅಥವಾ ಬೇರೆ ಯಾರಾದ್ರು ಕೇಳಿದ್ರೆ ರೀಸನ್ ಕೊಡ್ಬೋದು. But you can't identify any words with the help of syllables. ಅಲ್ಲಿ ಕ್ಲೋಸ್ ಸಿಲಬಲ್ಸ್ ಎಲ್ಲಿ ಅಂತ ಗೊತ್ತಾಗೋದಿಲ್ಲ. ಓಕೆ, ಅದು ಯಾಕೆ ಹಿಂಗಿದೆ ಅದಕ್ಕೆ ನಾನು ರೀಸನ್ ಕೊಡಬಲ್ಲೆ, ಅಷ್ಟೇ ಅಷ್ಟೇ ಇರೋದು. ಬಟ್ ಅದೇ ಥರ ವರ್ಡ್ಸನ್ನ ನಾವು ಈಗ ನಿಮಗೆ ಅನ್ಸುತ್ತಲ್ವಾ, ಈಗ ನಾನು ವರ್ಡ್ಸ್ ನಾನು ಇದನ್ನು metal, pedal, seven, render, venom ಅಂತ ಓದ್ತೀನಿ ಅಂತ ಇಟ್ಕೊಳ್ಳಿ. ಆಮೇಲೆ ಇದನ್ನೆಲ್ಲ ಮೀಟರ್, ಪೀನಲ್, ಸೀಕ್ರೆಟ್ ಹಿಂಗೆ ಓದಿದಾಗ ನಿಮಗೆ ಅನ್ಸುತ್ತೆ ಸರ್ ಇಲ್ಲಿ ಇ ಅಂತ ಹೇಳ್ತಾ ಇದ್ರೆ ಇಲ್ಲಿ ಎ ಅಂತ ಹೇಳ್ತೀರಾ, ಕಾರಣ ಏನು ಅಂತ ಕೇಳೋದು. ಕಾರಣ ಇದೇನೆ, ಕಾರಣ ನಾನು ಕೊಡಬಲ್ಲೆ. ಆದರೆ ವರ್ಡ್ಸ್ ಯಾವುದು ಎಲ್ಲಿ ಅದನ್ನು ಐಡೆಂಟಿಫೈ ಮಾಡೋದು ಕಷ್ಟ. ಅದು it has to come through practice, only through practice. Okay, practice ಅಂದರೆ ನಾವು ಒಂದಷ್ಟು ವರ್ಡ್ಸು, ಎ ಅಲ್ಲಿ ಒಂದಷ್ಟು ವರ್ಡ್ಸು, ಆ ಎ ಆ ಎ ಆ ಎ ಆ ಎ, ಆಮೇಲೆ ಇ ಅಲ್ಲಿ ಒಂದಷ್ಟು words, A E A E A E, ಆಮೇಲೆ ಐ ಅಲ್ಲಿ ಒಂದಷ್ಟು words, E I E I, ಆಮೇಲೆ ಓ ಅಲ್ಲಿ ಒಂದಷ್ಟು ವರ್ಡ್ಸು, ಆ ಓ ಆ ಓ, ಆಮೇಲೆ ಯು ಅಲ್ಲಿ ಅ ಯು ಅಥವಾ ಉ, ಈ ಥರ ಒಂದಷ್ಟು ವರ್ಡ್ಸ್ ಕಲಿತಾಗ ಮಾತ್ರ ನಮಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸುಮಾರು ವರ್ಡ್ಸ್ ಇದ್ದಾವೆ, ಹಾಗೆ ನಾವು ಪರ್ಟಿಕ್ಯುಲರ್ ಆಗಿ ಕ್ಯಾಟಗರೈಸ್ ಮಾಡೋಕ್ಕಾಗಲ್ಲ, ಇಷ್ಟೇ ಅಂತ ಫೋನೋಗ್ರಾಮ್ಸ್ ಥರ ನಾವು ಇಷ್ಟೇ ಅಂತ ಹಾಕೋಕ್ಕಾಗಲ್ಲ. ಓಕೆ, ಸೊ ಅದು ಥ್ರೂ ಪ್ರಾಕ್ಟೀಸ್ ಅದು ಓದ್ತಾ ಓದ್ತಾ ಅದು ಬಂದುಬಿಡುತ್ತೆ ಅದು. ಓಕೆ, ಸೊ ಇಷ್ಟು ನಿಮಗೆ ಅರ್ಥ ಆದರೆ ಸಾಕು. ನೆಕ್ಸ್ಟು ಇದರಲ್ಲಿ ನೋಡಿ, ಇ ಆಯ್ತಲ್ವಾ, ಇ ತಗೊಂಡ್ವಿ. ಈಗ ಐ ಅಲ್ಲಿ ನೋಡಿ, ಐ ಅಲ್ಲೇನು, ಐ ಅಲ್ಲಿ ಶಾರ್ಟ್ ವೊವೆಲ್ ಏನು, ಇ ಅಲ್ಲ, ಇ ಅಲ್ವಾ, ಶಾರ್ಟ್ ವೊವೆಲ್ ಇ, ಇಲ್ಲಿ ಬಿ. ಓಕೆ, ಸೊ ಇಲ್ಲಿ ಲಾಂಗ್ ವೊವೆಲ್ I, ಇದೇನಾಗುತ್ತೆ by, B by, ಕ್ಲಿ ಕ್ಲೈ, ಹಾಂ, ಡಿ ಡಿ ಡೈ, ಇಲ್ಲಿ ಡ್ರಿ ಡ್ರಿ ಡ್ರೈ. ಸೊ ಇಲ್ಲೇ ನೋಡಿ ಎಷ್ಟು ಡಿಫ್ರೆನ್ಸ್. ಡ್ರಿವನ್, ಡ್ರೈವರ್. ಇಲ್ಲಿ ಗಿ ಜ ಜ ಹಾಕ್ತೀವಿ. ಇಲ್ಲಿ ಗಿ ಗೈ ಗೈ ಅಂತ ಬರುತ್ತೆ, ಬಹಳ ಕಡಿಮೆ ಬರುತ್ತೆ. ಸೊ ಅದನ್ನ ಇಲ್ಲಿ ಲೀ ಲೈ. ಸೊ ಇಲ್ಲಿ ಜಾಯಂಟ್, ಗಯಂಟ್ ಅಂತ ಬರಲ್ಲ, ಜಾಯಂಟ್ ಅಂತ ಬರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಇದು ಈಕಾರ, ಇದು ಐಕಾರ. ಈ